Shivamogga ದ ಎಲ್ಲ ಮೂಲಭೂತ ಸೌಕರ್ಯದೊಂದಿಗೆ ವರ್ಲ್ಡ್ ಕ್ಲಾಸ್ ಗುಣಮಟ್ಟ ಹೊಂದಿರುವ ಪದವಿ ಪೂರ್ವ ಕಾಲೇಜು ಆರಂಭವಾಗ್ತಾ ಇದೆ ಎಂದು ಕಾಲೇಜಿನ ಕಾರ್ಯದರ್ಶಿ ರಮೇಶ್ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, Shivamogga ದ ಎಲ್ಬಿಎಸ್ ನಗರದಲ್ಲಿ ಆರ್ಯ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಆರಂಭವಾಗ್ತಾ ಇದೆ. ಕಾಲೇಜಿನಲ್ಲಿ ಪಿಯು ಶಿಕ್ಷಣದ ಜೊತೆಗೆ ಕೆಸಿಇಟಿ, ನೀಟ್, ಐಐಟಿ ಹಾಗೂ ಜೆಇಇ ಪರೀಕ್ಷೆಗಳಿಗೂ ಕೋಚಿಂಗ್ ಕೊಡಲಾಗುವುದು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಫೆಸಿಲಿಟಿ ಇದ್ದು, ನುರಿತ ಅನುಭವಿ ವೃತ್ತಿಪರ ಉಪನ್ಯಾಸಕರನ್ನ ಕಾಲೇಜ್ ಒಳಗೊಂಡಿದೆ ಎಂದು ತಿಳಿಸಿದರು.
ಪಿ ಯು ಸಿಗೆ ಸಂಬಂಧಪಟ್ಟಂಗೆ ನಾವು Shivamogga ದಲ್ಲೂ ಕೂಡ ಒಂದು ಒಳ್ಳೆಯ ಕಾಲೇಜನ್ನು ಮಾಡಿ ಮಕ್ಕಳಿಗೆ ಮತ್ತು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಅದ್ರ ಮುಖಾಂತರ ನೀಟ್ ಮತ್ತು ಜೆ ಇ ಐಟಿಗೆ ಇಲ್ಲಿಂದ ವಿದ್ಯಾರ್ಥಿಗಳು ಹೆಚ್ಚು ಜನ ಆಯ್ಕೆ ಆಗೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ಕೂಡ ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಆಲೋಚನೆ ಮಾಡಿ ಚರ್ಚೆ ಮಾಡಿ ಇವತ್ತು ಎಲ್ ಬಿ ಎಸ್ ನಗರದಲ್ಲಿ ನಾವು ಒಂದು ಕಾಲೇಜನ್ನು, ಪಿ ಯು ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ. ಈ ಭಾಳ ದೂರದೃಷ್ಟಿ ಇಟ್ಕೊಂಡು ಈ ಒಂದು ಕಾಲೇಜನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಾವೀಗಾಗಲೇ ನಮ್ಮ ಗ್ಲೋಬಲ್ ಎಜುಕೇಷನ್ ಸೊಸೈಟಿ ಅಡಿಯಲ್ಲಿ ಪ್ರಿಯದರ್ಶಿನಿ ಶಾಲೆಯನ್ನು ನಿಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಿದೆ. ಇದು ಶರಾವತಿ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಆರ್ಯ ಸೈನ್ಸ್ ಪಿ ಯು ಕಾಲೇಜನ್ನು ನಾವೆಲ್ಲ ಸೇರಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಬಯಾಲಜಿಗೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಕಣ್ಣನ್ನವರು ಇವರು ವಿಶೇಷವಾಗಿ ದೇಶದ ಪಿ ಯು ಮತ್ತು ನೀಟ್ I I ಇದು I I T ಮತ್ತು ಜೆ ಇಗೆ ಸಂಬಂಧಪಟ್ಟಂಗೆ ಹತ್ತು ಜನ ಟೆನ್ ಹತ್ತು ಜನರಲ್ಲಿ ಇವರು ಒಬ್ಬರು. ಬಯಾಲಜಿಗೆ ಸಂಬಂಧಪಟ್ಟ ಅತ್ಯಂತ ನುರಿತ ಇಪ್ಪತ್ತು ಸುಮಾರು ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಈ ಒಂದು ಬಯಾಲಜಿಗೆ ಸಂಬಂಧಪಟ್ಟಂಗೆ ನೀಟಿಗೆ ಸಂಬಂಧ ಸಾವಿರಾರು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿ ಹೋಗಿರ್ತಕ್ಕಂಥದ್ದು ಇವರ ಇದರಲ್ಲಿ ಭಾಳ ವಿಶೇಷ ಅದು. ಆಮೇಲೆ ಇನ್ನೊಂದು ಅಂತೇಳಿದ್ರೆ ನಮ್ಮ ಸುಂದರ್ ಪಿಚೈ ಪಿಳ್ಳೆ ಅಂಥೇಳಿ ಗೂಗಲ್ ಸಿ ಇ ಒ ಅಮೇರಿಕದಲ್ಲಿದ್ದಾರಲ್ಲ, ಅವ್ರ ಕುಟುಂಬಕ್ಕೆ ಅವರು ಫ್ಯಾಮಿಲಿಗೆ ಅಲ್ಲಿ ತಮಿಳುನಾಡಲ್ಲಿ ಸೇರ್ತಕ್ಕಂಥವ್ರು, ಅದೊಂದು ವಿಶೇಷ. ಅದೇ ರೀತಿ ನಮ್ಮ ಫಿಸಿಕ್ಸ್ ಸಂಬಂಧಪಟ್ಟಂಗೆ ಇವರು ಆಂಧ್ರ ಪ್ರದೇಶದಲ್ಲಿ ಹೈದರಾಬಾದ್ನಲ್ಲಿ ವಿಜಯವಾಡದಲ್ಲಿ ವಿಶಾಖಪಟ್ಟಣದ ವಿಶಾಖಪಟ್ಟಣದಲ್ಲಿ ನುರಿತ ಅಕಾಡೆಮಿಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಆಮೇಲೆ ಎಕ್ಸೆಲ್ ಅಲ್ಲೂ ಕೂಡ ಕೆಲಸವನ್ನು ಮಾಡಿರ್ತಕ್ಕ ಅಕಾಡೆಮಿಯಲ್ಲೂ ಕೂಡ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು. ಇವರು ಬೆಂಗಳೂರಿನಲ್ಲೂ ಕೂಡ ಕಳೆದ ಹತ್ತು ವರ್ಷಗಳಿಂದನೂ ಒಂದು ಸಂಸ್ಥೆಯಲ್ಲಿ ಈ ಪಿ ಯು ಸಿಗೆ ಪಾಠಗಳನ್ನು ಮಾಡೋ ಅನುಭವ ಇರ್ತಕ್ಕಂಥ ಗಣೇಶ್ ಸರ್ ಅವರು. ಮತ್ತೊಬ್ಬರು ಶ್ರೀನಿವಾಸ್ ಸರ್ ಅವರು ಅಖಿಲ ಭಾರತ ಮಟ್ಟದಲ್ಲಿ I I ಟಿಗೆ ಪಾಠಗಳನ್ನು ಮಾಡಿರ್ತಕ್ಕಂಥವ್ರು, ನೀಟಿಗೆ ಪಾಠ ಮಾಡಿರ್ತಕ್ಕಂಥವ್ರು, ಭಾಳ ನುರಿತ ಉಪನ್ಯಾಸಕರಲ್ಲಿ ಅವರು ಒಬ್ಬರು. ಜೊತೆ ಇನ್ನೊಬ್ಬರು ನಮ್ಮ ರಾಧಾಕೃಷ್ಣರವರು, ಅವರು ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂಗೆ ಅವರು ಕೂಡ Shivamogga ದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದನೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಒಂದೇ ನಿಮಿಷ, ಒಂದೇ ಮಾಡ್ತಾ ಇದ್ದೇವೆ. ಈ ಮುಂದಿನ ಶೈಕ್ಷಣಿಕ ವರ್ಷದಿಂದ ಇದು ಪ್ರಾರಂಭ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಕ್ಲಾಸ್ ರೂಮ್ಸ್ ಆಗಲಿ, ಲ್ಯಾಬ್ ಆಗಲಿ ಮತ್ತು ಲೈಬ್ರರಿ ಆಗಲಿ, ಇಡೀ ವರ್ಲ್ಡ್ ಇಲ್ಲಿ ಶಿವಮೊಗ್ಗದಲ್ಲಿ ಹೆಚ್ಚು ಕಮ್ಮಿ ಯಾವುದೂ ಕೂಡ ಇರದೇ ಇರತಕ್ಕಂಥದ್ದನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿರ್ತಕ್ಕಂಥ, ಇವರೆಲ್ಲರೂ ಕೂಡ ಸೇರಿ ನಾವೆಲ್ಲ ಸೇರಿ ಮಾಡಿರ್ತಕ್ಕಂಥ ಈ ಒಂದು ಕಾಲೇಜು. ಹಾಗಾಗಿ ಯಾವುದೂ ಒಂದು ಕೊರತೆ ಇಲ್ಲದಿದ್ದಂಗೆ ನಮ್ಮ ಹೆಣ್ಮಕ್ಳಿಗೂ ಕೂಡ ವಿಷಯದ ಒಂದು ಶೌಚಾಲಯ ಆಗಿರ್ಬೋದು, ಬಾಯ್ ಬಾಯ್ಸಿಗೆ ಶೌಚಾಲಯ ಇರ್ಬೋದು, ವಿಶೇಷ ರೀತಿಯಲ್ಲಿ ಅವ್ರಿಗೆ ಕೊರತೆ ಇಲ್ದಿದ್ದಂಗೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಕ್ಲಾಸ್ ರೂಮ್ಸ್ ಇರ್ಬೋದು, ಅವೆಲ್ಲ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂಥೇಳಿ ಇವತ್ತು ನಿಮಗೆ ಸ್ವಾಗತವನ್ನು.
ಒಳ್ಳೆ teaching, programmed counselling programmed counselling period.